ಕೋಲಾರ ತಾಲೂಕಿನ ಕುರ್ಕಿ ಗ್ರಾಮದಲ್ಲಿ ದೊಡ್ಡ ದ್ಯಾವರ, ಬಂಡಿ ದ್ಯಾವರ ಮತ್ತು ದೀಪೋತ್ಸವ ಕಾರ್ಯಕ್ರಮ. ಕೋಲಾರ ಏಪ್ರಿಲ್ ಮೂವತ್ತರಿಂದ ಮೇ ಐದರ ಸೋಮವಾರದವರೆಗೆ ಕುರ್ಕಿ ಗ್ರಾಮದಲ್ಲಿ ದೊಡ್ಡ ದ್ಯಾವರ, ಬಂಡಿ ದ್ಯಾವರ ದೀಪೋತ್ಸವ ಕಾರ್ಯಕ್ರಮ ನಡೆಯಲಿದೆ. ಶ್ರೀಮತಿ ರತ್ನಮ್ಮ ಮತ್ತು ಶ್ರೀ ಕೆವೈ ನಂಜೇಗೌಡರು, ಶ್ರೀಮತಿ ನಾಗರತ್ನಮ್ಮ ಮತ್ತು ಶ್ರೀ ಈರೇಗೌಡ ಕುಟುಂಬದವರು ಮತ್ತು ಬಂಧು ಮಿತ್ರರು ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಚಿವರಾದ ಕೃಷ್ಣ ಬೈರೇಗೌಡರು, ಶಾಸಕರಾದ ಕೆವೈ ನಂಜೇಗೌಡರು, ಎಂಎಲ್ಸಿ ಅನಿಲ್ ಕುಮಾರ್, ಶ್ರೀ ಈರೇಗೌಡ, ವಿ ಸುದರ್ಶನ್, ಮುನಿರಾಜು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಕೃಷ್ಣ ಬೈರೇಗೌಡರು ಮತ್ತು ಶಾಸಕರಾದ ಕೆವೈ ನಂಜೇಗೌಡರು ದೊಡ್ಡ ದ್ಯಾವರ, ಬಂಡಿ ದ್ಯಾವರ ದೀಪೋತ್ಸವ ಕಾರ್ಯಕ್ರಮದ ಕುರಿತು ಮಾತನಾಡಿದರು.
ಪೂಜೆ ಮಾಡೋದಕ್ಕೆ ಎಲ್ಲ ತಯಾರಾಗಿ ಬಂದು ಸುಮಾರು ಹೊತ್ತಿಂದ ಕಾಯ್ತಾ ಇದ್ದೀರಾ. ನಿಮಗೂ ತಾಳ್ಮೆ ಗಡಿ ಮೀರ್ತಾ ಇದೆ ಅಂತ ಅನ್ಸುತ್ತೆ. ಬಹಳ ಸಂತೋಷದ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ನಲವತ್ಮೂರು ವರ್ಷದ ನಂತರ ಕುರ್ಕಿಯಲ್ಲಿ ನಾವೆಲ್ಲರೂ ಸೇರಿ ಬಂಡಿದೇವರ ಹಾಗೂ ದೊಡ್ಡ ದೇವರವನ್ನ ತಾವೆಲ್ಲರೂ ಮಾಡ್ತಾ ಇದ್ದೀರಾ. ತಮಗೆಲ್ಲರಿಗೂ ಅಭಿನಂದನೆಗಳು, ತಮಗೆ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲರೂ ಕೂಡ ಸೇರಿ, ಎಲ್ಲ ಸಮಾಜದ ಎಲ್ಲ ವರ್ಗದವರು ಸೇರಿ ಹಬ್ಬದ ವಾತಾವರಣದಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಭಗವಂತನ ಪ್ರಾರ್ಥನೆಯನ್ನು ಮಾಡೋಣ, ಮಳೆ ಬೆಳೆ ಕೊಡ್ಲಿ, ಸೌಹಾರ್ದತೆ ಇರಲಿ, ಅಭಿವೃದ್ಧಿ ಆಗ್ಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳ್ತಾ, ವಿಶೇಷವಾಗಿ ನಂಜೇಗೌಡರನ್ನ ಮತ್ತು ಶಾಸಕರಾದ ಮಂಜುನಾಥ್ ಅವರು ಮತ್ತು ಅನಿಲ್ ಅವರು, ಮತ್ತೆ ಇಪ್ಪತ್ತು ವರ್ಷಗಳಿಂದ ನಮಗೆ ಬೈರೇಗೌಡರ ಮಗ ಅಷ್ಟೇ, ಯಾರು ಕೃಷ್ಣ ಬೈರೇಗೌಡರು. ಈಗ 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 ಈಗಲೂ ಕೂಡ ನಿಮ್ಮೆಲ್ಲರಿಗೂ ಕೂಡ ಬಾಬು ಅಂತಾನೆ ನೀವೆಲ್ಲ ಕರೀಬಹುದು ಪ್ರೀತಿಯಿಂದ. ಆದ್ರೆ ಕರ್ನಾಟಕದ ರಾಜಕಾರಣದಲ್ಲಿ ಕೆಲವೇ ಜನ ಹೊಸ ತಲೆಮಾರಿನಲ್ಲಿ ಪ್ರಮುಖರು ಒಂದಷ್ಟು ಜನ ರಾಜ್ಯದ ಜನರ ಗಮನವನ್ನು ಸೆಳೆದಿದ್ದಾರೆ. ಅದರಲ್ಲಿ ಪ್ರಮುಖರು ಕೃಷ್ಣ ಬೈರೇಗೌಡರಿದ್ದಾರೆ.
ಮದುವೆ ಆಗಿರ್ಲಿಲ್ಲ. ನಾನು ಮದುವೆ ಆಗ ಮೊದಲು ಮೂರು ವರ್ಷ ಮೊದಲು ಹಬ್ಬ ಆಗಿದೆ ನನಗೆ. ತುಂಬಾ ವರ್ಷದಿಂದ ಎಷ್ಟೋ ಜನ ನಮಗಿಂತಲೂ ಈ ಕಾಯ್ತದಿದ್ದಾರೆ ಹೆಣ್ಮಕ್ಳು, ಅವ್ರಿಗೆ ತುಂಬಾ ಖುಷಿ ಏನಂದ್ರೆ ದೀಪ ಕೊಡೋದು ಅಂತ. ನಾನು ಎಷ್ಟೋ ಜನ ನಮ್ಮಮ್ಮ ಸಾಯಕ್ ಬಂದು ಹೇಳ್ತಾ ಇದ್ರೆ ನಾನು ಬದುಕಿದಂಗೆ ಈ ಮಾಡ್ಬೇಕಪ್ಪ ಅಂತ. ಇವತ್ತು ಅವರೆಲ್ಲ ಇದ್ದು ಖುಷಿ ಪಡೋದು. ಎಷ್ಟೋ ಜನ ಹಿರಿಯರು ಇದನ್ನ ಮಾಡ್ಲೇಬೇಕು ಅಂತ ಆಗ್ಲಿಲ್ಲ. ಆದ್ರೆ ನೋಡಿ, ಇವು ನಿಮ್ಗೆಲ್ಲ ಸಿಕ್ತು ಅವಕಾಶ. ಆದಷ್ಟು ಬೇಗನೆ ಇನ್ನೂ ಒಂದು ಅವಕಾಶ ಎಲ್ಲ ಮುಂದಿನ ದಿನಗಳಲ್ಲಿ ಇಷ್ಟು ಲಾಂಗ್ ತಗೊಳಲ್ಲ, ಈ ಎಲ್ಲ ಮುಖಂಡರು ಜವಾಬ್ದಾರಿ ತಗೊಂಡು ಮಾಡ್ಕೊಡ್ತೀವಿ. ಈ ಗ್ರಾಮದಲ್ಲಿ ವರ್ಷಕ್ಕೆ ಎರಡು ಸಾರಿ ಬರ್ತಾ ಇದ್ದೀವಿ ಈ ಗ್ರಾಮಕ್ಕೆ ನಾವು ನಾವು ನಮ್ಮ ತಾತನವರು, ನಮ್ಮ ಅಪ್ಪವರು ವರ್ಷಕ್ಕೆ ಎರಡು ಸಾರಿ ಬಂದು ಉತ್ಸವ ಕಟ್ಟಿಸಿ ಈ ಗ್ರಾಮದಲ್ಲಿ ವಿಶೇಷವಾಗಿ ನಮ್ಮ ವೆಂಕಟರಾಮ್ ಗೌಡ್ರ ಏನು ವಿಜಯಗೌಡರು, ವೀರೇಗೌಡರು ಮತ್ತೆ ಗೋವಿಂದಗೌಡರು ಇವರೆಲ್ಲ ನಾವು ಆ ಊರಿಂದ ಬಂದ್ರೆ ಎಲ್ಲಾ ರೀತಿ ಸಹಕಾರವನ್ನು ಕೊಡ್ತಾ ಇದ್ದದ್ದು ನೆನಪು ಮಾಡ್ಕೊಬೇಕಾಗ್ತದೆ. ನಾನು ಸುಮಾರು ಜನ ಹಿರಿಯರು ಈ ಊರ್ನವ್ರು ವರ್ಷಕ್ಕೊಂದು ಸಾರಿ ಎರಡು ಸಾರಿ ನಾವು ಬಂದ್ರೆ ಈ ಗ್ರಾಮಸ್ಥರು ಎಲ್ಲರೂ ಕೂಡ ನಮ್ ಸಹಕಾರ ಕೊಡ್ತಾರೆ. ಅದೇ ರೀತಿ ಈಗಲೂ ಕೂಡ ಈ ಜಾವ ನೋಡಿದಾಗ ಅದೇ ರೀತಿ ಸಹಕಾರ ಕೊಡ್ತಾ ಇದ್ರಿ. ನಿಮ್ಗೆಲ್ಲರೂ ಕೂಡ ದೇವ್ರು ಒಳ್ಳೇದ್ ಮಾಡಿ ಅಂತ ಹಾರೈಸ್ತಾ.
ಮತ್ತೆ ಹೆಚ್ಚಿಗೆ ಭಾಷಣ ಮಾಡೋದು ಬೇಡ. ನೇರವಾಗಿ ಅನಿಲ್ ಅವರು ಹೇಳೋರೆ ನಾನು ಮಾತಾಡಲ್ಲ ಅಂತ. ಮತ್ತೆ ನಮ್ಮ ಕೃಷ್ಣ ಬೈರೇಗೌಡರು ಬೇರೆ ಕಾರ್ಯಕ್ರಮದ ಹೋಗ್ಬಿಟ್ಟು ಬರ್ಲಿ, ಅದು ಬೇಡ ಬೇಡ ನಾವು ಕಾಯ್ತಾ ಇರ್ತೀವಿ ಅಂತ ಹೇಳಿದ್ವಿ. ಮತ್ತೆ ಹೆಣ್ಮಕ್ಳು ಹನ್ನೆರಡು ಗಂಟೆ ಒಳಗಡೆ ಒಂದು ಪೂಜೆ ಮಾಡ್ಬೇಕಂತ, ಹನ್ನೆರಡು ಗಂಟೆ ಮೇಲೆ ರಾವು ಕಾಲ ಬರ್ತದೆ ಅಂತ ಹೇಳಿ ಕೂಡ ಕಾಯ್ತಾ ಇದ್ದಾರೆ. ನೇರವಾಗಿ ನಮ್ಮ ಕೃಷ್ಣ ಬೈರೇಗೌಡರು ಈ ನಮ್ಮ ಕಾರ್ಯಕ್ರಮ ಉದ್ದೇಶಿಸಿ ಎರಡು ಮಾತು ಮಾತಾಡ್ತಾರೆ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.